ಮುಂದೆ ಜೀ ಅಂದ್ರೆ ಕೋವಿಡ್ ಜಾಸ್ತಿ ಆದ್ರೆ ಏನ್ ಮಾಡ್ತೀರಾ ಅಂತ ಜೀವನಕ್ಕೆಲ್ಲ?
ಏನು ಮಾಡೋಕ್ಕಾಗತ್ತೆ ಜೀವನ ಮಾಡೋಕ್ಕೆ?
ಹಾ
ಅಲ್ಲಿ ಇಲ್ಲಿ ಸಾಲ ಮಾಡಬೇಕು, ತಿನ್ನಬೇಕು, ಜೀವನ ಮಾಡ್ಬೇಕಷ್ಟೇ. ಇನ್ನೇನು ಮಾಡೋಕ್ಕೆ?
ಅಲ್ಲ, ಲಾಸ್ಟ್ ಟೈಮ್ ಎಲ್ಲ ಕೋವಿಡ್ ತುಂಬಾ ಪ್ರಾಬ್ಲಮ್ಸ್ ಆಗ್ತಿತ್ತಲ್ವಾ?
ಹೌದು, ತುಂಬ ಪ್ರಾಬ್ಲಮ್ ಆಯ್ತು ಆ ಟೈಮಲ್ಲೆಲ್ಲ.
ವ್ಯಾಪಾರ ಮಾಡಕ್ ಬಿಡ್ತಾ ಇರ್ಲಿಲ್ಲ, ಜೀವನ ಹೆಂಗೆ ನಡೆಯೋದು ಅಂತ.
ಹೌದು, ಅದೇ ಅಲ್ಲೇ ಅಲ್ಲೇ ಆ ಟೈಮಲ್ಲೆಲ್ಲ ಯಾರು ಕೊಡ್ತಾರೆ? ಒಂದು ಐವತ್ತು ನೂರು ಸಾಲ ಮಾಡ್ಕೊಂಡು ಜೀವನ ಮಾಡ್ಬೇಕಷ್ಟೇ.
ಇವಾಗ ಮತ್ತೆ Mask ಎಲ್ಲ ಕಂಪಲ್ಸರಿ ಮಾಡ್ತಾ ಇದ್ದಾರೆ, ಹಾ ಏನ್ ಹೇಳ್ತೀರಿ?
ಹಾಂ, ಬಟ್ ಮಾಡಲಿ ಬಿಡಿ ಮೇಡಮ್, ಅದೇ ಒಳ್ಳೇದಲ್ವಾ?
ಹಾ, Mask ಹಾಕೊಂಡ್ರೆ ಬೆಟರ್.
ನಮ್ಮ ಜೀವನ ನಮ್ಮ ನೋಡಬಾರ್ದು, ಇನ್ನೊಬ್ರ ಜೀವನ ನೋಡಬೇಕಲ್ವಾ?
ಹಾ, ಕೇಸಸ್ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಲ್ಲಿ ಈಗ, ಹಾ ಏನ್ ಹೇಳ್ತೀರಿ?
ಅಷ್ಟೇ. ಹಾಂ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಮೇಡಮ್, ಎಲ್ಲ ಬಂದಿದ್ದೆಲ್ಲ ಅನ್ಭವಿಸ್ಲೇಬೇಕು ಅಲ್ವಾ?
ನಿಮ್ಮ ಹೆಸರು ಹೇಳಿ.
ತುಂಬ ಸಮಸ್ಯೆ ಆಗುತ್ತೆ ಮೇಡಮ್. ನೋಡಿ, ಕೋವಿಡ್ ಟೈಮ್ನಲ್ಲಿ ಅವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು ಬ್ರಾ ಕಂಪ್ನಿಗೆ, ಅದು ಮುಚ್ಚಿಬಿಟ್ರು. ಇವಾಗ ನಮಗೇನು ಆಧಾರ ಇಲ್ಲ. ಮಗ ಒಬ್ಬ ದುಡಿಬೇಕು, ಅದು ಕಮ್ಮಿ ಸಂಬಳ, ಸಾಕಾಗಲ್ಲ.
ಹ್ಮ್
ಏನು ಮಾಡೋದು? ಅದ್ರ ಮಧ್ಯದಲ್ಲಿ ಇಬ್ರಿಗೂ ಕಣ್ಣು ಆಪ್ರೇಷನ್ ಆಯಿತು.
ಹ್ಮ್ ತುಂಬಾ ಕಷ್ಟ ಇದೆ.
ಭಾರಿ ಕಷ್ಟ ಇದೆ.
ಮತ್ತೆ ಲಾಕ್ಡೌನ್ ಆದ್ರೆ ತುಂಬಾ ಸಮಸ್ಯೆ ಆಗುತ್ತೆ ಅಂತ.
ಅಯ್ಯೋ, ತುಂಬ ಸಮಸ್ಯೆನ ಹೇಳೋಕ್ಕಾಗದೇ ಇರೋ ಅಷ್ಟು. ಈಗಲೇ ಆಗಿರೋದನ್ನೇ ನಮ್ಗೆ ತಡ್ಕೊಳಕ್ಕೆ ಇನ್ನೂ ಆಗ್ತಾಯಿಲ್ಲ. ಇನ್ನು ಮುಂದೆ ಆದ್ರಂತೂ ಜೀವನನೇ ಇಲ್ಲ ಅಂದ್ಕೋಬೇಕು.
ಹ್ಮ್ ಹ್ಮ್
ಕಷ್ಟ ಅಂತಲ್ಲ, ಜೀವನನೇ ಇಲ್ಲ ಅಂದ್ಕೋಬೇಕು.
ಈಗ Mask ಎಲ್ಲ ಕಂಪಲ್ಸರಿ ಮಾಡ್ತಾ ಇದ್ದಾರೆ, Mask Mask ಎಲ್ಲ ಹಾಕೋಬೇಕು ಅಂತ ಹೇಳಿ.
ಹಾಂ ಹಾಂ ಹಾಕೊಳ್ಳೋಣ, ಅದಕ್ಕೇನಂತೆ. ಒಳ್ಳೇದಾಗತ್ತೆ ಅನ್ನೋದ್ರೆ ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ಮಾಡೋಣ.
ಓಕೆ, ಮುಂದೆ ಜೀ ಅಂದ್ರೆ ಕೋವಿಡ್ ಜಾಸ್ತಿ ಆದ್ರೆ ಏನ್ ಮಾಡ್ತೀರಾ ಅಂತ ಜೀವನಕ್ಕೆಲ್ಲ?
ಏನು ಮಾಡೋಕ್ಕಾಗತ್ತೆ ಜೀವನ ಮಾಡೋಕ್ಕೆ?
ಹಾ
ಅಲ್ಲಿ ಇಲ್ಲಿ ಸಾಲ ಮಾಡಬೇಕು, ತಿನ್ನಬೇಕು, ಜೀವನ ಮಾಡ್ಬೇಕಷ್ಟೇ. ಇನ್ನೇನು ಮಾಡೋಕ್ಕೆ?
ಅಲ್ಲ, ಲಾಸ್ಟ್ ಟೈಮ್ ಎಲ್ಲ ಕೋವಿಡ್ ತುಂಬಾ ಪ್ರಾಬ್ಲಮ್ಸ್ ಆಗ್ತಿತ್ತಲ್ವಾ?
ಹೌದು, ತುಂಬ ಪ್ರಾಬ್ಲಮ್ ಆಯ್ತು ಆ ಟೈಮಲ್ಲೆಲ್ಲ.
ವ್ಯಾಪಾರ ಮಾಡಕ್ ಬಿಡ್ತಾ ಇರ್ಲಿಲ್ಲ, ಜೀವನ ಹೆಂಗೆ ನಡೆಯೋದು ಅಂತ.
ಹೌದು, ಅದೇ ಅಲ್ಲೇ ಅಲ್ಲೇ ಆ ಟೈಮಲ್ಲೆಲ್ಲ ಯಾರು ಕೊಡ್ತಾರೆ? ಒಂದು ಐವತ್ತು ನೂರು ಸಾಲ ಮಾಡ್ಕೊಂಡು ಜೀವನ ಮಾಡ್ಬೇಕಷ್ಟೇ.
ಇವಾಗ ಮತ್ತೆ Mask ಎಲ್ಲ ಕಂಪಲ್ಸರಿ ಮಾಡ್ತಾ ಇದ್ದಾರೆ, ಹಾ ಏನ್ ಹೇಳ್ತೀರಿ?
ಹಾಂ, ಬಟ್ ಮಾಡಲಿ ಬಿಡಿ ಮೇಡಮ್, ಅದೇ ಒಳ್ಳೇದಲ್ವಾ?
ಹಾ, Mask ಹಾಕೊಂಡ್ರೆ ಬೆಟರ್.
ನಮ್ಮ ಜೀವನ ನಮ್ಮ ನೋಡಬಾರ್ದು, ಇನ್ನೊಬ್ರ ಜೀವನ ನೋಡಬೇಕಲ್ವಾ?
ಹಾ, ಕೇಸಸ್ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಲ್ಲಿ ಈಗ, ಹಾ ಏನ್ ಹೇಳ್ತೀರಿ?
ಅಷ್ಟೇ. ಹಾಂ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಮೇಡಮ್, ಎಲ್ಲ ಬಂದಿದ್ದೆಲ್ಲ ಅನ್ಭವಿಸ್ಲೇಬೇಕು ಅಲ್ವಾ?
ನಿಮ್ಮ ಹೆಸರು ಹೇಳಿ.
ತುಂಬ ಸಮಸ್ಯೆ ಆಗುತ್ತೆ ಮೇಡಮ್. ನೋಡಿ, ಕೋವಿಡ್ ಟೈಮ್ನಲ್ಲಿ ಅವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು ಬ್ರಾ ಕಂಪ್ನಿಗೆ, ಅದು ಮುಚ್ಚಿಬಿಟ್ರು. ಇವಾಗ ನಮಗೇನು ಆಧಾರ ಇಲ್ಲ. ಮಗ ಒಬ್ಬ ದುಡಿಬೇಕು, ಅದು ಕಮ್ಮಿ ಸಂಬಳ, ಸಾಕಾಗಲ್ಲ.
ಹ್ಮ್
ಏನು ಮಾಡೋದು? ಅದ್ರ ಮಧ್ಯದಲ್ಲಿ ಇಬ್ರಿಗೂ ಕಣ್ಣು ಆಪ್ರೇಷನ್ ಆಯಿತು.
ಹ್ಮ್ ತುಂಬಾ ಕಷ್ಟ ಇದೆ.
ಭಾರಿ ಕಷ್ಟ ಇದೆ.
ಮತ್ತೆ ಲಾಕ್ಡೌನ್ ಆದ್ರೆ ತುಂಬಾ ಸಮಸ್ಯೆ ಆಗುತ್ತೆ ಅಂತ.
ಅಯ್ಯೋ, ತುಂಬ ಸಮಸ್ಯೆನ ಹೇಳೋಕ್ಕಾಗದೇ ಇರೋ ಅಷ್ಟು. ಈಗಲೇ ಆಗಿರೋದನ್ನೇ ನಮ್ಗೆ ತಡ್ಕೊಳಕ್ಕೆ ಇನ್ನೂ ಆಗ್ತಾಯಿಲ್ಲ. ಇನ್ನು ಮುಂದೆ ಆದ್ರಂತೂ ಜೀವನನೇ ಇಲ್ಲ ಅಂದ್ಕೋಬೇಕು.
ಹ್ಮ್ ಹ್ಮ್
ಕಷ್ಟ ಅಂತಲ್ಲ, ಜೀವನನೇ ಇಲ್ಲ ಅಂದ್ಕೋಬೇಕು.
ಈಗ Mask ಎಲ್ಲ ಕಂಪಲ್ಸರಿ ಮಾಡ್ತಾ ಇದ್ದಾರೆ, Mask Mask ಎಲ್ಲ ಹಾಕೋಬೇಕು ಅಂತ ಹೇಳಿ.
ಹಾಂ ಹಾಂ ಹಾಕೊಳ್ಳೋಣ, ಅದಕ್ಕೇನಂತೆ. ಒಳ್ಳೇದಾಗತ್ತೆ ಅನ್ನೋದ್ರೆ ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ಮಾಡೋಣ.
ಓಕೆ.